ಶ್ರೀ ಮಂಜುನಾಥ್ ಎಸ್ ಪಟಗಾರ್ ಸರ್ ಅವರ ಬೀಳ್ಕೊಡುಗೆಯ ಸಮಾರಂಭ. ನಮ್ಮ ಸಂಸ್ಥೆಯಾದ ಬಾಡ ಪದವಿ ಪೂರ್ವ ಕಾಲೇಜಿನಲ್ಲಿ ಹಲವು ವರ್ಷಗಳಿಂದ ಗಣಿತಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದವರು ಶ್ರೀ ಮಂಜುನಾಥ್ ಎಸ್ ಪಟಗಾರ್ ಸರ್ ಅವರು. ಅವರ ಧರ್ಮಪತ್ನಿ ಲಕ್ಷ್ಮೀ ಪಟಗಾರರು ಅವರ ಯಶಸ್ಸಿನ ಹಿಂದಿರುವ ದೊಡ್ಡ ಶಕ್ತಿಯಾಗಿದ್ದಾರೆ. ಮಗಳು ಧನ್ಯ ಪ್ರಥಮ ಪಿ ಯು ಸಿಯಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿನಿ, ಇವರ ಮುದ್ದಿನ ಮಗಳು. ಜೊತೆಯಲ್ಲಿ ಧನ್ಯ ಕಳೆದ ಸಾರಿ ಜಿಲ್ಲಾ ಮಟ್ಟದಲ್ಲಿ ಗುಂಡು ಎಸೆತದಲ್ಲಿ ಬಹುಮಾನವನ್ನು ಪಡೆದವಳು. ಯಾವುದೇ ಕಾರ್ಯಕ್ರಮವಿರಲಿ ಅಥವಾ ಕಾಲೇಜಿನ ಯಾವುದೇ ವಿಷಯವಿರಲಿ, ಎಲ್ಲದರಲ್ಲಿಯೂ ಸಹಕಾರ, ಸ್ನೇಹ, ಸೌಜನ್ಯದಿಂದ ವರ್ತಿಸುವವರು ಶ್ರೀ ಎಂ ಎಸ್ ಪಟಗಾರರು. ವೇದಿಕೆಗೆ ಕಳೆ ತರುವ ಮೇರು ವ್ಯಕ್ತಿತ್ವ, ಎಲ್ಲರೊಂದ್ ಎಲ್ಲರೊಂದಿಗೆ ಒಂದಾಗಿ ಬೆರೆಯುವ ಸುಮಧುರ ಮನಸ್ಸಿನ ಮೃದು ಸ್ನೇಹಜೀವಿ ಶ್ರೀ ಮಂಜುನಾಥ ಪಟಗಾರರು. ಅವರೊಂದಿಗಿನ ಮಾತು, ನಗು, ಹರಟೆ, ಯಕ್ಷಗಾನದ ಹಾಡುಗಳ ಕನವರಿಕೆ ಎಲ್ಲವೂ ಸೊಗಸು. ಆದರೆ ಶ್ರೀಯುತರು ತಮ್ಮ ಸೇವಾ ನಿವೃತ್ತಿಯನ್ನು ಹೊಂದಿ ಈಗ ನಿವೃತ್ತಿ ಜೀವನವನ್ನು ಹೊನ್ನಾವರದ ತಮ್ಮ ಮನೆಯಲ್ಲಿ ನಡೆಸುತ್ತಿದ್ದಾರೆ. ಅವರ ಈ ನಿವೃತ್ತಿ ಜೀವನದ ಸಂದರ್ಭದಲ್ಲಿ ಅವರೊಂದಿಗೆ ಕಳೆದ ಹಲವಾರು ನೆನಪುಗಳು ಅಜರಾಮರ. ಅವರ ಅತ್ಯುತ್ತಮವಾದ ಪಾಠ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದ ಪರಿ, ಮಾತಿನ ಮೋಡಿ, ಮಾತಿನಲ್ಲಿ ನಗೆಯನ್ನು ಚಿಲುಮೆಯಂತೆ ಉಕ್ಕಿಸುವ ಶಕ್ತಿ ಹಾಗೂ ಹಾಸ್ಯದ ಮೂಲಕವೇ ಮಾದರಿಯಾದಂತಹ ಪಾಠವನ್ನು ಕೊಡುವ ನಿಷ್ಕಲ್ಮಶ ವ್ಯಕ್ತಿ ಶ್ರೀ ಮಂಜುನಾಥ ಪಟಗಾರರು. ಪ್ರತಿಭೆಯನ್ನು ಪ್ರೋತ್ಸಾಹಿಸುವ, ವಿದ್ಯಾರ್ಥಿಗಳನ್ನು ಬೇರೆ ಬೇರೆ ವಿಭಾಗಗಳಿಗೆ, ಜಿಲ್ಲೆಗಳಿಗೆ ಕರೆದೊಯ್ಯುವ ಅತ್ಯಂತ ಆಪ್ತ ಮಿತ್ರ ಶ್ರೀ ಎಂ ಎಸ್ ಪಟಗಾರರು. ಅವರಿದ್ದರೆ ನಮ್ಮ ಇಡೀ ಉಪನ್ಯಾಸಕರ ಕೊಠಡಿಯಲ್ಲಿ ಅದೇನೋ ಒಂದು ಚೈತನ್ಯದ ಚಿಲುಮೆ, ವಿದ್ಯಾರ್ಥಿಗಳ ಅಚ್ಚುಮೆಚ್ಚು. ವಿಜ್ಞಾನ ವಿಭಾಗದ ಉಪನ್ಯಾಸಕರಾದರೂ ಕಲಾ ವಿಭಾಗ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೂ ಇವರು ಆಪ್ತ ಮಿತ್ರರು. ಅವರ ಅತ್ಯಂತ ಸರಳ, ಸುಂದರ ಹಾಗೂ ನಿಷ್ಕಲ್ಮಶವಾದ ವ್ಯಕ್ತಿತ್ವವೇ ಎಲ್ಲರಿಗೂ ಸ್ಫೂರ್ತಿ. ಅವರಿಗೆ ಶುಭ ಕೋರುತ್ತಾ ಅವರೊಂದಿಗೆ ಕಳೆದ ನೆನಪುಗಳ ಬುತ್ತಿ ನಿಮ್ಮ ಜೊತೆ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಹಿಂದೆ ಮೊದಲು ನಿಮಗೆ ಮೆಟ್ರೈಸಸ್ ಎಂಬ ಒಂದು ಟಾಪಿಕ್ ಅನ್ನು ಮಾಡಲಾಗಿತ್ತು. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ ನೀವು. ಈಗ ನಾನು ಒಂದು ರಿಲೇಷನ್ ಅಂಡ್ ಫಂಕ್ಷನ್ ಇದನ್ನು ತಿಳ್ಕೊಳ್ತೇನೆ. ಸಿಮೆಟ್ರಿಕ್ಕು ಆಗಿದ್ದು, ಟ್ರಾನ್ಸಿಟಿವ್ ಆಗಿದ್ದು, ಮೂರು ಆಗಿದೆ. ಅದನ್ನು ಇಕ್ವಿವೆಲೆನ್ಸ್ ರಿಲೇಷನ್ ಅಂತ ಹೇಳ್ತಾರೆ. Equivalence relation.
ಇಕ್ವಿವೆಲೆನ್ಸ್ ರಿಲೇಷನ್ ಅಂತ ಇದ್ದಾರೆ. ನಾವು ಒಂದೊಂದಾಗಿ ಚೆಕ್ ಮಾಡಬೇಕು. ಯಾವ್ದಾದ್ರು ಒಂದು ಎಕ್ಸಾಂಪಲ್ ಕೊಟ್ಟಾಗ ಅದು ರಿಫ್ಲೆಕ್ಸಿವ್ ಆಗ್ತದೆಯಾ ಅಂತ ನೋಡ್ಕೊಳ್ಬೇಕು. ನಂತರ ಅದು ಸಿಮೆಟ್ರಿಕ್ ಆಗ್ತದೆ ಅಂತ ನೋಡ್ಕೊಳ್ಬೇಕು. ನಂತರ ಅದು ಟ್ರಾನ್ಸಿಟಿವ್ ಆಗ್ತದೆ ನೋಡ್ಕೊಳ್ಬೇಕು. ಮೂರು ಇದ್ರೆ ಅದು ಈಕ್ವಿವೆಲೆನ್ಸ್ ರಿಲೇಷನ್. ಕ್ವಶನ್ ಪೇಪರ್ ಬರ್ತದೆ. ಸ್ವಲ್ಪ ಆಸಕ್ತಿಯಿಂದ ನಿಧಾನವಾಗಿ. Binary means two. So addition, subtraction, multiplication, division are binary operation.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದಾದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.